ನೆಂಬ ತಾಂ ಧರ್ಮಪತಿ ದೇವ ಮಲ್ಲಮ್ಮಳೋ ನುತಿಸಲ್ಕೆ ತಾಂ ಕಂಡಿರ್ಪನ ವೀರಭದ್ರಯ್ಯ ಗುರುವರನು.
ವೀರಭದ್ರ ಗುರುವರನು, ವೀರಭದ್ರ. ಆ, ಆ.
ದೇವಲೋಕದೊಳಗ ಚರ್ಚ್, ಯಾರನ್ನು ಕಳಿಸ್ಬೇಕಪ್ಪ ಭೂಮಂಡಲಕ್ಕ? ಅಂದಿನ 18, 18.5 ಶತಮಾನದಲ್ಲಿ ಧರ್ಮವೆಲ್ಲ ಅಧರ್ಮವನ್ನ ಮಾಡಿರುವಂತಹ ಸಂದರ್ಭ. ದೇವಾನು ದೇವತೆಗಳನ್ನ ಮುಂದೆ ಕೂಡಿಸಿಕೊಂಡು ಚರ್ಚೆ ಮಾಡ್ತಾ ಅದಾನ ಭಗವಂತ. ಯಾರು ಹೋಗ್ತೀರಪ್ಪ? ಯಾರು ತಯಾರದಿರಿ? ದೇವಲೋಕಕ್ಕೆ ಹೋಗೋದಕ್ಕಲ್ಲ, ಪಾತಾಳ ಲೋಕಕ್ಕೆ ಹೋಗೋದಕ್ಕಲ್ಲ, ಅತಳ ಸುತಳ ಲೋಕಗಳಿಗೆ ಹೋಗೋದಕ್ಕಲ್ಲ, ಭೂಮಂಡಲದ ಒಳಗ ಇರೋದಕ್ಕಲ್ಲ, ಆಕಾಶದ ಮೇಲೆ ಇರೋದಕ್ಕಲ್ಲ, 14 ಲೋಕಗಳಲ್ಲಿ ಒಂದು ಲೋಕ ಆಗಿರುವಂತಹ ಭೂಲೋಕಕ್ಕೆ, ಭೂಮಂಡಲಕ್ಕ, ಭೂಮಿಗೆ ಧರ್ಮವನ್ನು ಜಾಗೃತಗೊಳಿಸೋದಕ್ಕಾಗಿ ಜನರ ಮನದಲ್ಲಿ ತುಂಬಿರುವಂತಹ, ತಲೆಯಲ್ಲಿ ತುಂಬಿಕೊಂಡಿರುವಂತಹ ಅಜ್ಞಾನದ ಕತ್ತಲೆಯನ್ನ ಕಳೆದು ಸುಜ್ಞಾನದ ದೀಪವನ್ನ ಬೆಳಗಿಸೋದಕ್ಕಾಗಿ ಕಂಕಣಬದ್ಧರಾಗಿ ಕಾರ್ಯಪ್ರವೃತ್ತರಾಗಿ ನಿಲ್ಲೋದಕ್ಕೆ ಯಾರು ತಯಾರದಿರಿ? ಭಗವಂತ ಪರಮಾತ್ಮ ಪ್ರಶ್ನೆ ಮಾಡಿದ. ಗಂಧರ್ವರಿದ್ರು, ಕಿನ್ನರರು, ಕಿಂಪುರುಷರು, ಬಹಳಷ್ಟು ಜನ. ಎಲ್ಲಾರು ಒಲ್ಲೆ ಅಂದ್ರು. ನಾರದ ಅಂತಾನೆ, ಯಾರೂ ತಯಾರಿಲ್ಲ ಪರಮಾತ್ಮನೇ, ಶಿವನೇ, ಭೂಲೋಕಕ್ಕೆ ಹೋಗೋದಕ್ಕೆ ಕಾರಣ ಜನರ ಮಧ್ಯದಲ್ಲಿ ಭೂಲೋಕದಲ್ಲಿ ವಾಸ ಮಾಡೋದು ಬಹಳ ಕಷ್ಟ. ಯಾಕೆ? ಎಲ್ಲದರಲ್ಲಿಯೂ ಅವಿಶ್ವಾಸವನ್ನ ತಾಳುವಂತಹ ಮನುಷ್ಯರ ಮನಸ್ಸಿನಲ್ಲಿ ವಿಶ್ವಾಸ ಗಟ್ಟಿಯಾಗಿ ಉಳಿಯೋದಕ್ಕ ಸಾಧ್ಯ ಇಲ್ಲ.
ಎಲ್ಲದರ ಮೇಲೂ ಅವಿಶ್ವಾಸ, ನಂಬುಗೆ ಇಲ್ಲ. ನಿಜಗುಣರ ಶಾಸ್ತ್ರದೊಳಗೆ ಅದನ್ನ ಬರೀತಾ ಇದಾರ, ನಂಬು ನಂಬೆಲೆ ಮನವೇ ಕಾರಣ, ಅದೇ ಕಾರಣ ನಂಬುಗೆ. ಹಂಬಲಿಸದಿರು. ಅಳಗಾಡಕ್ ಹೋಗಬೇಡ, ದುಃಖ ಪಡ್ಲಿಕ್ಕೆ ಹೋಗಬೇಡ, ಮಾನಸಿಕ ಕ್ಷೋಭೆಯನ್ನ ಮನದಲ್ಲಿ ತಂದುಕೊಳ್ಳಿಕ್ ಹೋಗಬೇಡ, ನೋವು ಅನುಭವಿಸ್ಲಿಕ್ಕೆ ಹೋಗಬೇಡ. ಹಿಂಗಾದ್ರೂ ಸರಿನೋ, ಹಿಂಗಾದ್ರೂ ಸರಿನೋ, ಎಡಕ್ ಹೋದ್ರ ಚಲೋನೋ, ಬಲಕ್ ಹೋದ್ರ ಚಲೋನೋ, ಬಲಗಾಲ ಮುಂದಿಟ್ರು ಚಲೋನೋ, ಎಡಗಾಲ ಮುಂದಿಟ್ರು ಚಲೋನೋ, ಒಂದು ಕಣ್ಣು ಮುಚ್ಚಿ ನೋಡಿದ್ರು ಬೇಷ ಆಗ್ತದ ಏನು, ಎರಡು ಕಣ್ಣು ಮುಚ್ಚಿ ನೋಡಿದ್ರೆ ಬೇಷ ಆಗ್ತದ, ಎರಡು ಕಣ್ಣು ತೆರೆದು ನೋಡಿದ್ರೆ ಬೇಷ ಆಗ್ತದ. ಈ ದ್ವಂದ್ವದ ಭಾವವನ್ನ ತಲೆಯೊಳಗೆ ತಗೊಳಿಕ್ ಹೋಗಬೇಡ, ಹಂ ಬಲಿಸದಿರು. ಹಮ್ ಅಂದ್ರ ಅಲಗಾಡೋದು, ಬಲಿಸದಿರು. ಆ ಅಲಗಾಡೋದ್ರೊಳಗ ತೊಳಲಾಡ್ಲಾಕ್ ಹೋಗಬೇಡ, ಬಲಿಸದಿರು. ಕಾರಣ ಇದ. ಕಾರಣ ಏನು? ಪ್ರಶ್ನೆ. ಅದರ ಹಿಂದೊಂದು ಶಬ್ದ ಇಟ್ಟ, ನಂಬುಗೆ. ವಿಶ್ವಾಸವಿಡು. ಶ್ರದ್ಧಾವಾನ್ ಲಭತೆ ಜ್ಞಾನಂ ವಿಶ್ವಾಸ ಫಲದಾಯಕ. ಕೃಷ್ಣ ಅಂದ ಭಗವದ್ಗೀತೆಯೊಳಗ, ಅರ್ಜುನ ಶ್ರದ್ಧಾವಾನ್ ಲಭತೆ ಜ್ಞಾನಂ ವಿಶ್ವಾಸ ಫಲದಾಯಕ. ನಂಬೋ, ನಂಬೋದಪ್ಪ. ನನ್ನ ಗಂಡ ದೇವರು ಅಂತ ನಂಬಿ ಬಿಟ್ರೆ ಗಂಡ ದೇವರೇ ಆಗಿ ಬಿಟ್ಟಿರ್ತಾನ. ನನ್ನ ಹೆಂಡತಿ ದೇವತೆ ಅಂತ ಗಂಡ ನಂಬಿ ಬಿಟ್ರ ಹೆಂಡತಿ ದೇವತೆಯಾಗಿ ಬಿಡ್ತಾಳ. ಬರೇ ನಂಬುಗೆ.
ನಂಬೋದರಿಂದ ವಿಶ್ವಾಸದಿಂದ ಆಗದೇ ಇರುವಂತಹ ಕೆಲಸ ಕಾರ್ಯಗಳು ಈ ಸಮಸ್ತ ಭೂಮಂಡಲದೊಳಗ ಆಗೋದಕ್ಕೆ ಸಾಧ್ಯ ಆದಾವ. ಆದ್ರೆ ಮನುಷ್ಯ ಪ್ರಪಂಚನ ಜಗತ್ತಿನೊಳಗ ಮನುಷ್ಯ ಪ್ರಪಂಚದ ಮನಸ್ಸುಗಳು ವಿಕೃತವಾಗಿ ಹರಿದಾಡುವಂತಹ ಸಂದರ್ಭದಲ್ಲಿ ನಂಬುಗೆಗೆ ಫಲ ಕೊಡೋದಕ್ಕ ಭಗವಂತನಿಗೆ ಸಾಧ್ಯವಾಗ್ತಾ ಇಲ್ಲ. ನಂಬ್ರಿ, ನಂಬಬೇಕ. ಬಲಭೀಮ ಬೇಡಿದ ಫಲ ಕೊಡ್ತಾನೆ ಅನ್ನೋ ವಿಶ್ವಾಸ ನಂಬುಗೆ ಇದ್ರೆ ಕೊಟ್ಟೇ ಕೊಡ್ತಾನೆ. ಸ್ವಲ್ಪ ದಿವಸ ಬಲಭೀಮ ನಂಬುದು, ಸ್ವಲ್ಪ ದಿವಸ ಸಕ್ಕರೇಶ್ವರ ಲಿಂಗನ್ ನಂಬುದು, ಸ್ವಲ್ಪ ದಿವಸ ಬೀರಲಿಂಗನ್ನ, ಸ್ವಲ್ಪ ದಿವಸ ಮಾಳಿಂಗರಾಯನ್ನ, ಸ್ವಲ್ಪ ದಿವಸ ಜಟ್ಟಿಂಗರಾಯನ್ನ, ಸ್ವಲ್ಪ ದಿವಸ ರೇವಣ ಸಿದ್ಧ, ಸ್ವಲ್ಪ ದಿವಸ ವೀರಭದ್ರೇಶ್ವರ ಭದ್ರಕಾಳಿ, ಸ್ವಲ್ಪ ದಿವಸ ಈಶ್ವರ. ಹಿಂಗ ಹೋದ್ರೆ ಹೆಂಗ? ಹಿಂಗ ಹೋದ್ರೆ ಕೆಲಸ ಆಗಂಗಿಲ್ಲ. ಕಾರ್ಯ ಕೈಗೂಡಬೇಕು, ಫಲ ಪ್ರಾಪ್ತಿಯಾಗಬೇಕಂತರ ಒಂದೇ ನಂಬೋದು. ಭಗವಂತ ಅಂತಾನ, ಭೂಲೋಕಕ್ಕೆ ನೀವು ಯಾರು ಹೋಗ್ತೀರಲ್ಲ, ಹೋದವರು ನನ್ನ ಮೇಲೆ ನಂಬುಗೆ ವಿಶ್ವಾಸವನ್ನಿಟ್ಟುಕೊಂಡು ಹೋಗಿದ್ದೆ ಆದಲ್ಲಿ ನಾನು ಅವರನ್ನ ಕಾಪಾಡ್ತೀನಿ. ಎಲ್ಲಾರು ಅಂತಾರ ವಲ್ಯಪ್ಪ ಅಂತಿದ ಖರೆ, ಆದ್ಮೇಲೆ ನಮ್ಮ ಕಡೆ ತಿರುಗಿ ಸಹಿತ ನೋಡಂಗಿಲ್ಲ, ವಲ್ಯ ಅಂತ. ಕೊನೆಗೆ ಅನಿವಾರ್ಯ ಅನಿವಾರ್ಯ ದನ ಕಾಯರು ಬಿಟ್ಟರು ಅವಂಗ ಬಿಡಾಕ ಹೆಂಗ ಬರ್ತದ ಮಾಲಕ? ಇಂತಹ ಪರಿಸ್ಥಿತಿ. ಭೂಮಂಡಲಕ್ಕೆ ಸಿದ್ಧಾರೂಢರು ಬಂದ ಮೇಲೆ ಅನಂತ.
ಲೀಲೆಗಳನ್ನ ನಾಳೆ ಶನಿವಾರ ಅಥವಾ ರವಿವಾರ ಸಿದ್ಧಾರೂಢರ ತೊಟ್ಟಿಲು ಕಾರ್ಯಕ್ರಮ. ಸುಮ್ಮ ಕೇಳ್ರಿ, ಹೇಳಿದ್ನಲ್ಲಿ ನಿನ್ನೆ ವರ್ಷ ಪೂರ್ತಿ ಹೇಳಿದ್ರು ಮುಗಿಲಾರ್ದಂತ ಅನಿವಾರ್ಯ. ಸ್ವಲ್ಪ ಸ್ವಲ್ಪ ಅಲ್ಲಲ್ಲಿ ಅಲ್ಲಲ್ಲಿ ಸಂದರ್ಭ ಬಂದಂಗ ತಗೋಬೇಕಾಗ್ತದೆ. ಪ್ರೀತಿ, ಪ್ರೇಮ, ದ್ವೇಷ, ಮತ್ಸರ ಅಳಿಯೋದು ಖರೆ. ದ್ವೇಷ ಮತ್ಸರ ಅಳಿಬೇಕಂತೀವಿ, ಆದ್ರೆ ಒಮ್ಮೆಮ್ಮೆ ಗುರ್ತಾಗ್ಲಾರ್ದಂಗ ಆ ದ್ವೇಷ ಮತ್ಸರ ಹೊರಗೆ ಬರ್ತದೆ, ಹೊರಗೆ ಬರ್ತದೆ ಗುರ್ತಾಗ್ಲಾರ್ದ. ಒಮ್ಮೆಮ್ಮೆ ಸಿಟ್ಟುನು ಬರ್ತದೆ, ಕ್ರೋಧ ಅಂತೀವಿ. ಹೌದಾ? ಇಲ್ಲಿ ಮ್ಯಾಲ ಕುಂತ ಹೇಳ್ತೀವಿ ಅಂತಂದ್ರೂ ನಮಗೂ ಒಮ್ಮೆ ಸಿಟ್ಟು ಬರ್ತದೆ, ಮೈ ಉರಿತದಂತಾರ ನೋಡ್ರಿ. ಹಂಗ ಪೂಜಾರಿ ಬೀರಣ್ಣ ಮುತ್ಯ ಆಗಲೇ ನನಗೆ ಹಾರ ಹಾಕಕ್ ಬಂದಿದ್ರಿ. ಇಲ್ಲಿ ಬೀರಣ್ಣ ಮುತ್ಯ ನೋಡಿ ಹೆಂಗ್ ಉರಿತಲ್ಲ ಮೈ ನನಗ, ಯಾಕ ನನಗೂ ಗಡ್ಡ ಬೀರಣ್ಣ ಮುತ್ಯನ ಗತೆ ಕರ್ರಗಿದ್ದು ಮೊದಲು, ಈಗ ಬೆಳ್ಳಗಾಗಿಬಿಟ್ಟ. ಅದರ ಅರ್ಥ ಯಾವ ರೂಪದೊಳಗೆ ಹೆಂಗ ದ್ವೇಷ ಹೊರಗೆ ಬರ್ತದಪ್ಪ, ಸಿಟ್ಟು ಹೊರಗೆ ಬರ್ತದ ಅನ್ನೋದು ಹೇಳಲಿಕ್ಕಾಗಂಗಿಲ್ಲ. ಸಿದ್ಧಾರೂಢರು ಏನಂತಾರ, ಎಲ್ಲರನ್ನ ಪ್ರೀತಿ ಪ್ರೇಮದಿಂದ ಗೆಲ್ರಪ್ಪ, ನಕ್ಕೊಂತ ನಕ್ಕೊಂತ ಇರ್ರಿ. ಸುಮ್ಮ ಇರುವುದು ಸ್ವಲ್ಪ ದಿವಸ ದೇವರು ಕೊಟ್ಟು ಕಳಿಸ್ಯಾನ, 50-60 ವರ್ಷ, 70-80 ವರ್ಷ, 100-106 ವರ್ಷ, ಏನೋ ಬಹಳ 12 ರಾಶಿಗಳ ಪ್ರಕಾರ ಪಂಚಾಂಗ ಶಾಸ್ತ್ರ ಜ್ಯೋತಿಷ್ ಶಾಸ್ತ್ರದ ಪ್ರಕಾರ 12 ರಾಶಿಗಳು, ಒಂದೊಂದು ರಾಶಿಗೆ 10-10 ವರ್ಷ ಅಂದ್ರೆ ಮನುಷ್ಯನ ಆಯುಷ್ಯ 120 ವರ್ಷ. ಎಲ್ಲೋ ಒಬ್ಬರು ಬಹಳ ವರ್ಷ ಬದುಕ್ಯಾರಪ್ಪ ಅಂತಂದ್ರ ಅದು ಏನೋ ಶಿವನ ಅಂತಃಕರಣ, ಶಿವನ ಅಂತಃಕರಣ. ಇರುವಷ್ಟು ದಿನ ಆರಾಮಾಗಿ ಬದುಕ್ರಿ. ಸುಮ್ಮ ಇರುವುದಪ್ಪ ಇಲ್ಲಿ ಭೂಮಂಡಲವ್ಯಾಗ, ಇಲ್ಲಿರುವುದು ಸುಮ್ಮನೆ, ಅಲ್ಲಿರುವುದು ನಮ್ಮ ಮನೆ. ನಿಜವಾದ ಮನೆ ಅಲ್ಲೇ, ಇಲ್ಲೆಲ್ಲ. ಇಲ್ಲಿ ಸುಮ್ಮ ಇರೋದದ, ಎಲ್ಲಾರ ಜೊತೆ ಒಂದ್ ನಾಲ್ಕು ಮಾತಾಡಕೊಂತ ಚಂದಗ ಎಲ್ಲ ನಿಮದ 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 ಅನ್ಕೊಂತ ಹೋಗಿಬಿಡು. ಹಂಗ ಆರಾಮಿರ್ರಿ ಅಂತೇಳ್ಯಾರ ಸಿದ್ಧಾರೂಢರು. ಸಿದ್ಧಾರೂಢರು ಆರಾಮ ಹಂಗಿರ್ರಿ ಅಂತ ಹೇಳ್ಯಾರ. ಆದ್ರೆ ಇದು ಜಗತ್ತು ಏನಾಗಿಬಿಟ್ಟದ ಅಂದ್ರ ಹಗ್ಗ ಹಾವಪ್ಪ.
ಹಗ್ಗ ಅಲ್ಲಿದು ಹಾವ. ಏ ಚಲೋ ನಾಗರ ಹಾವದ ಐದು ಹಿಡಿದು ಸಿದ್ಧಾರೂಢರು ಹೇಳ್ತಾರ ಅದನ್ನೇ, ಅದು ಹಗ್ಗ ಹಾವಲ್ಲೋ ಹಗ್ಗನೇ ಅದದು. ಹಗ್ಗದ ಮುಟ್ಟೆರ ನೋಡು, ಏ ಇಲ್ರಿ ಅಪ್ಪ, ಅದು ಹಾವನೇ ಅದ. ಹಿಂಗ ತಿಳ್ಕೊಳ್ಳು, ಹಗ್ಗ ಹಾವಂತ ತಿಳ್ಕೊಂಡು ಜಗತ್ತಿನ ಜನ ಅಲ್ಲೋಲ ಕಲ್ಲೋಲ ಆಗಾಕತ್ತೆ. ಯಾವುದು ಹಾವದ ಅದನ್ನ ಹಗ್ಗ ಅಂತ ತಿಳ್ಕೊಂಡಾರ. ಇದು ಬಹಳ ಮಜಾ, ಇದು ಬಹಳ ಮಜಾ. ಸಿದ್ಧಾರೂಢರಂತಾರ ಅದು ಖರೆ ಹಾವದು ಕಡಿತದ ನೋಡು. ಪಂಚೇಂದ್ರಿಯಗಳೆಂಬ ಬರೀತಾರ ಮುಂದ, ಅಪಾರ ಮಸ್ತಕಕ್ಕೆ ವಿಷವೇರಿತ್ತು ನೋಡಾ ಗುಹೇಶ್ವರ. ಅದು ಕಡಿತು ಅಂದ್ರ ಅಷ್ಟು ಭಯಾನಕ ವಿಷ ಇರ್ತದ. ಅದು ಖರೆ ಹಾವದು ಕಡಿಸ್ಕೋಬ್ಯಾಡ್ರಿ. ಏ ಇಲ್ರಿ, ಅದು ಖರೆ ಹಾವಲ್ರಿ, ಅದು ಹಗ್ಗನೇ, ಅದು ಹಗ್ಗನೇ ರೀ, ಅದು ಏನೂ ಮಾಡಂಗಿಲ್ರಿ. ಕರೆ ಕರೆ ಹಾವಂದ್ರು ಅದು ಹಗ್ಗದು. ಸಿದ್ಧಾರೂಢರಂದ್ರು ಇದು ಖರೆ ಹಾವದು ಕಡಿಸ್ಕೋಬ್ಯಾಡ್ರಿ. ಏ ಇದು ಹಗ್ಗದು. ರೊಟ್ಟಿ, ಪಲ್ಲೆ, ಮೊಸರ, ಶೇಂಗಾದಿಂಡಿ, ಉಪ್ಪಿಟ್ಟ, ಚಪಾತಿ, ಸಜ್ಜಕ, ಹಣ್ಣು ಹಂಪಲ, ಇದು ಹಗ್ಗ. ಇವ್ರು ತಿಳ್ಕೊಂಡ್ರು, ಏ ಅದು ಹಾವ್ರಿ. ಸಿದ್ಧಾರೂಢರಂದ್ರು ಇದು ಹಾವು. ಎಲ್ಲೆಲ್ಲಿ ಊರು ಹೊರಗೆ ಚಪ್ರದ ಕೆಂಪು ಲೈಟಿನ ಬುಡಕ್ ಏನು ಸಿಗ್ತಾವಲ್ಲ ಅದು ಹಾವ, ಕಡಿಸ್ಕೋಬ್ಯಾಡ್ರು, ಕಡಿಸ್ಕೋಬ್ಯಾಡ್ರಪ್ಪ. ಏ ಅದೇ ಹಗ್ರಿ ಅಂದ್ರಿ ಇವ್ರು. ಹೆಂಗ ತಿಳ್ಕೊಳ್ಳಿ. ಅಜ್ಞಾನ ತಿಮಿರಾಂಧಸ್ಯ ಜ್ಞಾನಾಂಜನ ಶಲಾಕಯ. ಅಜ್ಞಾನದ ಕತ್ತಲೆ ತಿಮಿರ ತುಂಬಿಬಿಟ್ಟ, ತುಂಬಿಬಿಟ್ಟ. ಹೆಂಗ ಮಾಡೋದು? ವಿಪರೀತ ಕತ್ತಲೆ. ಬೆಳಕು ಎಷ್ಟು ಮೂಡಿದರೂ ಸೂರ್ಯನಿಂದಲೂ ಕತ್ತಲೆಯನ್ನ ಕಳೆಯಲು ಆಗದೇ ಇರುವಂತ ವಿಪರೀತ ತಮ ತುಂಬಿಹುದು ನೋಡ ಕೂಡಲ ಸಂಘ. ಎಲ್ಲಿ? ತಲೆಯೊಳಗ, ಮನಸ್ಸಿನೊಳಗ, ಹೃದಯದೊಳಗ, ಭಾವದೊಳಗ ವಿಪರೀತ ಕತ್ತಲೆ.
ಆದರೂ ವಿಪರೀತ ಬೆಳಕದ. ಅಪರಿಮಿತ ಕತ್ತಲೆಯೊಳಗ ವಿಪರೀತ ಬೆಳಕನಿತ್ತವರಾರೋ ಗುಹೇಶ್ವರ. ಇದರೊಳಗ ವಿಪರೀತ ಬೆಳಕದ, ಅಪರಿಮಿತಿಯುಳ್ಳ ಕತ್ತಲೆಯೊಳಗ ವಿಪರೀತವಾದ ಬೆಳಕ. ತಿಳ್ಕೊಳ್ಳೋದು ಹೇಳಿಲ್ಲ ಆಗಲೇ. ಸದ್ಭಾವ, ಸತ್ಸಂಗ, ಸನ್ನಡತೆ, ಶುದ್ಧ ಭಾವ, ಇಷ್ಟು ಕೈಯಾಗಿದ್ದು ಇಷ್ಟು ಮನಸ್ಸಿನೊಳಗಿದ್ದು ಬಿಟ್ರ ಭಗವಂತ ದೇವರು ಶಿವ ರೇಣುಕ, ದಾರುಕ, ಘಂಟಾಕರ್ಣ, ಧೇನುಕರ್ಣ, ವಿಶ್ವಕರ್ಣ, ಕಲ್ಯಾಣದ ಶರಣರು, ಸಿದ್ಧಾರೂಢರು, ಗುರುನಾಥಾರೂಢರು, ಜಗತ್ತಿನ ಸರ್ವ ಧರ್ಮದ ದಾರ್ಶನಿಕರು, ಬೀರಲಿಂಗೇಶ್ವರ, ಪೈಗಂಬರ, ಗುರುನಾನಕ, ಯೇಸು, ರಾಮ, ಕೃಷ್ಣ, ಬಲಭೀಮೇಶ್ವರ, ಏನು ಬೇಕದನ್ನು.